ಪ್ರಬಂಧ ವಿಷಯ: ಭೂತ, ವರ್ತಮಾನ ಹಾಗೂ ಭವಿಷ್ಯದಲ್ಲಿ ಚಂದ್ರ, Moon's past, present and future. ಪೀಠಿಕೆ: ಅಂಗಳದೊಳು ರಾಮನಾಡಿದ ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅವತಾರ ಪುರುಷನಾದ ರಾಮನಿಂದ ಹಿಡಿದು ಚಿಕ್ಕ ಮಕ್ಕಳು, ಯುವಕರು, ಕವಿಗಳು, ಮಾನವರೇಕೆ, ಹುಣ್ಣಿಮೆಯ ದಿನದಂದು ಸಮುದ್ರನು ಬೆಳದಿಂಗಳ ಚಂದ್ರನನ್ನು ನೋಡಿ ಅಲೆಗಳು ಉಕ್ಕೇರುತ್ತದೆ. ತಂಪಾದ ಚಂದಿರನು ಎಲ್ಲರ ಮನಸೂರೆಗೊಳ್ಳುವನು. ಆದ್ದರಿಂದ ಎಲ್ಲರಿಗೂ ಮೂಡುವ ಪ್ರಶ್ನೆ ಏನೆಂದರೆ ಚಂದ್ರನಲ್ಲೇನಿದೆ? ಜಗತ್ತಿನ ಎಲ್ಲ ಬಾಹ್ಯಾಕಾಶ ವಿಜ್ಞಾನಿಗಳು ಚಂದ್ರನ ಬಗ್ಗೆ ಅಧ್ಯಯನ ನಡೆಸಿದವರೇ. ವಿಷಯದ ವಿವರಣೆ: ಚಂದ್ರನ ಕುರಿತಾದ ಇತ್ತೀಚಿನ ಯೋಜನೆ, ಸಾಧನೆಗಳು. ಆಗಸ್ಟ್ 23, 2023ರ ದಿನವನ್ನು ಭಾರತವು ಸುವರ್ಣಾಕ್ಷರಗಳಲ್ಲಿ ಬರೆದಿರುವ ದಿನ. ಇಡೀ ವಿಶ್ವದ ಚಿತ್ತ ಭಾರತದತ್ತ ಹರಿಯಿತು. ವಿಕ್ರಮ್ ಲ್ಯಾಂಡರ್ ನೌಕೆ ಪ್ರಜ್ಞಾನ್ ರೋವರನ್ನು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇರಿಸಿದ ದಿನವದು. ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಆಂಧ್ರದ ಶ್ರೀಹರಿಕೋಟಾದ ಸತೀಶ್ ಧವನ್ ವಿಜ್ಞಾನ ಕೇಂದ್ರದಲ್ಲಿ ಸುಮಾರು 600 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ 3900 ಕೆಜಿಯ ವಿಕ್ರಮ್ ನೌಕೆಯನ್ನು ಚಂದ್ರನಲ್ಲಿಗೆ ಹಾರಿಸಿತು. ಇದರಿಂದ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಚಂದ್ರನ ಮೇಲೆ ರಾಕೆಟ್ ಹಾರಿಸಿದ ನಾಲ್ಕನೇ ದೇಶ ಹಾಗೂ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಕಾಲಿಟ್ಟ ಭಾರತವು ಮೊದಲ ದೇಶವಾಗಿತ್ತು. ಬಾಹ್ಯಾಕಾಶದಲ್ಲಿನ ಭಾರತದ ಸಾಮರ್ಥ್ಯ ಕಂಡ ಜಗತ್ತಿನ ಇತರ ದೇಶಗಳು ಬೆಕ್ಕಸ ಬೆರಗಾದವು. ನಾಸಾ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಹಾಗೂ ಮಹತ್ವದ ಸಾಧನೆ ಮಾಡಿರುವ ಬಾಹ್ಯಾಕಾಶ ಸಂಸ್ಥೆ. ಚಂದ್ರನ ಮೇಲೆ ಮಾನವರನ್ನು ಇಳಿಸಿ ಸಾಧನೆ ಮಾಡಿದ ಕೀರ್ತಿ ಸಹ ನಾಸಾಗೆ ಸೇರುತ್ತದೆ. 1969ರಲ್ಲಿ ನಾಸಾ ಈ ಸಾಧನೆ ಮಾಡಿ ಇಡೀ ವಿಶ್ವವೇ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿದೆ. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಮೊದಲು ಕಾಲಿಟ್ಟ ಮಾನವ. ಚಂದ್ರನ ಮೇಲೆ ಕಾರ್ಯಾಚರಣೆ ಮಾಡಿದ ಇನ್ನೊಂದು ಬಾಹ್ಯಾಕಾಶ ಸಂಸ್ಥೆಯೇ ನಾಸಾ. ಇದು ಚಂದ್ರನ ಮೇಲೆ ಅಪೋಲೋ ಗಗನನೌಕೆಯನ್ನು ಕಳುಹಿಸಿತು ಮತ್ತು ಗಗನಯಾತ್ರಿಗಳೊಂದಿಗೆ ಅನೇಕ ಪ್ರಯೋಗಗಳನ್ನು ನಡೆಸಿತು. ಕೆಲವರು ಅಲ್ಲಿಂದ ಕಲ್ಲು ಮಣ್ಣುಗಳನ್ನು ಸಹ ತಂದು ಪ್ರಯೋಗಾಲಯದಲ್ಲಿ ಇಟ್ಟಿದ್ದರು. ಈ ಕಲ್ಲು ಮಣ್ಣುಗಳ ಅಧ್ಯಯನದಿಂದ ಚಂದಮಾಮ ಹೇಗೆ ರೂಪುಗೊಂಡಿತು ಎಂದು ತಿಳಿಯುವ ಅವಕಾಶವಿದೆ. ಆರ್ಟೆಮಿಸ್ ಇದು ಕೂಡ ಬಾಹ್ಯಾಕಾಶದಲ್ಲಿ ಚಂದ್ರನ ಮೇಲೆ ಕಾರ್ಯಾಚರಣೆ ನಡೆಸುವ ಇನ್ನೊಂದು ನಾಸಾದವರ ಯೋಜನೆ. ಮಾನವ ಸಹಿತ ಚಂದ್ರನಲ್ಲಿ ಇಳಿದು ಸಂಶೋಧನೆ ಮಾಡುವುದು ಇನ್ನೊಂದು ದೊಡ್ಡ ಯೋಜನೆಯಾಗಿದೆ. ಚಂದಮಾಮನಲ್ಲಿ ಕಾಲೋನಿ ನಿರ್ಮಿಸುವ ಉದ್ದೇಶದಿಂದ ನಾಸಾ ಈ ಯೋಜನೆಯನ್ನು ಕೈಗೆತ್ತಿಕೊಂಡಿತು. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ರಾಕೆಟ್ ತಯಾರಿಸಿ ಬೇರೆ ಗ್ರಹಗಳಿಗೆ ಹೋಗುವುದು ನಾಸಾದ ಯೋಜನೆಯಾಗಿದೆ. ಇಸ್ರೋ ನಡೆಸಿದ ಚಂದ್ರಯಾನ 3 ಒಂದು ಯಶಸ್ವಿ ಯೋಜನೆಯಾಗಿದೆ.
ಚಂದ್ರಯಾನ-2 ಉಡಾವಣೆ ಕೊನೆಯ ಹಂತದಲ್ಲಿ ವಿಫಲವಾದ ಹಿನ್ನೆಲೆಯಲ್ಲಿ ಚಂದ್ರಯಾನ-3 ಯಶಸ್ವಿಯಾಗಿ ಚಂದ್ರನ ಅಂಗಳದಲ್ಲಿ ನಿಧಾನವಾಗಿ ಇಳಿದಿದೆ. ಚಂದ್ರಯಾನ-3ರ ಯೋಜನೆಗಳ ಸಾಧನೆಗಳು. ಇದುವರೆಗೂ ಅಮೆರಿಕ, ರಷ್ಯಾ ಮತ್ತು ಚೈನಾ ಮಾತ್ರ ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ ದೇಶಗಳಾಗಿದ್ದವು. ಈಗ ಭಾರತ ಚಂದ್ರನ ಮೇಲೆ ರೋವರ್ ಇಳಿಸಿದ ನಾಲ್ಕನೇ ದೇಶವಾಗಿದೆ. ಚಂದ್ರಯಾನ-3ರ ಚಂದ್ರನ ದಕ್ಷಿಣ ಧ್ರುವದ ಬಳಿ ಮೊದಲ ಬಾಹ್ಯಾಕಾಶ ಸಂಸ್ಥೆ. ಚಂದ್ರನ ಕುರಿತಾದ ಭವಿಷ್ಯದ ಯೋಜನೆಗಳು, ಸಾಧ್ಯತೆಗಳು. ಚಂದ್ರನ ಮೇಲೆ ಇಳಿದ ರೋವರ್ ಹಲವಾರು ಮಾಹಿತಿಗಳನ್ನು ಹಂಚಿಕೊಂಡಿದೆ. ಈಗಾಗಲೇ ಇಸ್ರೋ ಚಂದ್ರನ ಮೇಲೆ ನೀರು ಮಂಜುಗಡ್ಡೆಯ ರೂಪದಲ್ಲಿದೆ. ಈ ಮಂಜುಗಡ್ಡೆಯ ಮೂಲ ಯಾವುದು ಎಂದು ತಿಳಿಯಲು ಸಂಶೋಧನೆ ಕೈಗೊಂಡಿದೆ. ಈ ನಡುವೆ ಇಸ್ರೋ ಮತ್ತೊಂದು ಐತಿಹಾಸಿಕ ಹೆಜ್ಜೆ ಇಡಲು ಮುಂದಾಗಿದೆ. ಗಗನ್ಯಾನ್ ಮಿಷನ್ಗೆ ಭರದ ಸಿದ್ಧತೆ ನಡೆದಿದೆ. ಇದು ಅಂತರಿಕ್ಷಕ್ಕೆ ಮಾನವರನ್ನು ಕಳುಹಿಸಲು ಭಾರತದ ಮೊಟ್ಟಮೊದಲ ಯೋಜನೆಯಾಗಿದ್ದು, ಭಾರತದ ಪಾಲಿಗೆ ಇನ್ನೊಂದು ಮಹತ್ವದ ಕಾರ್ಯವಾಗಿದೆ. ಗಗನ್ಯಾನ್ ಮಿಷನ್ ಭಾರತದ ಮೊದಲ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮವಾಗಿದ್ದು, ವಿವಿಧ ಇಸ್ರೋ ಕೇಂದ್ರಗಳಲ್ಲಿ ವ್ಯಾಪಕ ಸಿದ್ಧತೆಗಳು ನಡೆಯುತ್ತಿವೆ. ಗಗನ್ಯಾನ್ ಯೋಜನೆಯು 3 ದಿನಗಳ ಕಾರ್ಯಾಚರಣೆಗಾಗಿ ಸಿಬ್ಬಂದಿ ಸದಸ್ಯರನ್ನು 400 ಕಿಲೋಮೀಟರ್ ಕಕ್ಷೆಗೆ ಉಡಾಯಿಸುವ ಮೂಲಕ ಈ ಯೋಜನೆ ಯಶಸ್ಸಿಗೆ ಇಸ್ರೋ ಮುಂದಾಗಿದೆ. ಚಂದ್ರ ಭೂಮಿಗೆ ಸಮೀಪದಲ್ಲಿರುವ ಆಕಾಶಕಾಯ. ಭೂಮಿಯಿಂದ ಸುಮಾರು 3,84,400 ಕಿಲೋಮೀಟರ್ ದೂರದಲ್ಲಿದೆ. ಭವಿಷ್ಯದಲ್ಲಿ ಭೂಮಿಯು ವಾಸಕ್ಕೆ ಯೋಗ್ಯವಲ್ಲದಿದ್ದಾಗ ಚಂದ್ರನಲ್ಲಿ ಒಂದು ಇಕೋಸಿಸ್ಟಮ್ ರಚಿಸಿ ಮಾನವರು ಬದುಕಬಹುದು. ಬಾಹ್ಯಾಕಾಶ ಕಸಗಳನ್ನು ಸ್ವಚ್ಛ ಮಾಡಲು ರಾಕೆಟ್ಗಳನ್ನು ಚಂದ್ರನಿಂದ ಹಾರಿಸಿ ನಾಶ ಮಾಡಬಹುದು ಅಥವಾ ಆ ಕಸಗಳನ್ನು ಚಂದ್ರನ ಮೇಲೆ ಸಾಗಿಸಬಹುದು. ಚಂದ್ರನ ಮೇಲೆ ಕೆಲವು ಸ್ಪೇಸ್ ಕ್ರಾಫ್ಟ್ಗಳನ್ನು ಕಳುಹಿಸಿ ಭೂಮಿಯ ಕಡೆಗೆ ಬೀಳುವ ಉಲ್ಕೆಗಳನ್ನು ತಡೆಯಬಹುದು. ಚಂದ್ರನ ಮೇಲ್ಮೈ ಮೇಲೆ ನೀರು, ಆಕ್ಸಿಜನ್ ದೊರಕಿದರೆ ಅಲ್ಲಿ ಅನೇಕ ಪ್ರಯೋಗಗಳನ್ನು ನಡೆಸಬಹುದು ಮತ್ತು ಅಲ್ಲಿ ದೀರ್ಘಕಾಲ ಉಳಿಯಲು ಸಹಾಯವಾಗಬಹುದು. ಚಂದ್ರನ ಮೇಲೆ ತುಂಬ ಹಾನಿಕಾರಕ ವಿಕಿರಣಗಳ ಪ್ರಯೋಗಗಳನ್ನು ನಡೆಸಬಹುದು. ಬೈಜಿಕ ಸ್ಥಾವರಗಳನ್ನು ಸ್ಥಾಪಿಸಿ ವಿದ್ಯುತ್ ತಯಾರಿಸಬಹುದು. ಚಂದ್ರನ ಮಣ್ಣಿನಲ್ಲಿ ತುಂಬ ಬೆಲೆ ಬಾಳುವ, ಭೂಮಿ ಮೇಲೆ ಕಡಿಮೆ ಸಿಗುವ ಅನೇಕ ಧಾತುಗಳಿರಬಹುದು. ಅವುಗಳನ್ನು ನಾವು ನಮ್ಮ ದೇಶಕ್ಕೆ ತಂದರೆ ನಮ್ಮ ದೇಶ ಶ್ರೀಮಂತವಾಗುತ್ತದೆ. ಚಂದ್ರನ ಮೇಲೆ ಕಳುಹಿಸಿದ ನೌಕೆಗಳು ಭೂಮಿಯ ಚಿತ್ರಗಳನ್ನು ಕಳುಹಿಸುತ್ತದೆ. ಆ ಚಿತ್ರದಲ್ಲಿ ಭೂಭಾಗ ಮತ್ತು ಸಮುದ್ರ ಭಾಗದ ಸ್ಪಷ್ಟ ಚಿತ್ರಗಳು ದೊರೆಯುತ್ತವೆ. ಅದರಲ್ಲಿ ಏನಾದರೂ ಬದಲಾವಣೆಗಳು ಇದ್ದರೆ ಅಪಾಯದ ಮುನ್ಸೂಚನೆಗಳನ್ನು ನೀಡಲು ಸಾಧ್ಯವಾಗುತ್ತದೆ. ಮುಕ್ತಾಯ. ಚಂದ್ರಯಾನ 3 ಮಿಷನ್ ಭರ್ಜರಿ ಯಶಸ್ಸು ಕಂಡಿದೆ. ಇದು ಭಾರತದ ಬಾಹ್ಯಾಕಾಶ ಯಶಸ್ಸು ಗಮನಾರ್ಹವಾದ ಹೆಜ್ಜೆಯನ್ನು ಪ್ರತಿನಿಧಿಸುತ್ತದೆ. ಚಂದ್ರಯಾನ 3 ಇಳಿದ ಸ್ಥಳವನ್ನು ಶಿವಶಕ್ತಿ ಎಂದು, ಚಂದ್ರಯಾನ 2 ಬಿದ್ದ ಸ್ಥಳಕ್ಕೆ ತಿರಂಗ ಎಂದು ಹೆಸರಿಸಲಾಗಿದೆ. ಹಾಗೂ ಚಂದ್ರಯಾನ 3ರ ಯಶಸ್ವಿಯಾದ ಈ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಆಗಸ್ಟ್ 23 ಎಂದು ನಮ್ಮ ದೇಶದ ಪ್ರಧಾನಿಯವರಾದ ಪ್ರಧಾನಿ ನರೇಂದ್ರ ಮೋದಿಯವರು ಘೋಷಿಸಿದ್ದಾರೆ. ಧನ್ಯವಾದಗಳು.